Ashwaveega news ಜಂಕ್ಷನ್ಗೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಬಿಜೆಪಿ ರಾಜ್ಯಾಧ್ಯಕ್ಷ ಯಾರಾಗ್ತಾರೆ ಅಂತ ಗೊತ್ತಿಲ್ಲ, ಅಧ್ಯಕ್ಷರ ಆಯ್ಕೆ ಬಳಿಕ ಎಲ್ಲ ಸರಿ ಹೋಗುತ್ತೆ. ವಿಜಯೇಂದ್ರ ಬದಲಾವಣೆ ಸುಳಿವು ಕೊಟ್ರ ಅಶೋಕ್. ಅಶೋಕ್ ಜ್ಯೋತಿಷ್ಯ ಏನಾದ್ರೂ ಕಲ್ತಿದಾರಾ? ಸಿಎಂ ಬದಲಾಗ್ತಾರೆ ಎಂದಿದ್ದಕ್ಕೆ ಡಿಸಿಎಂ ತಿರುಗೇಟು. ಡಿಕೆ ಒದ್ದು ಅಧಿಕಾರ ತೆಗೆದುಕೊಳ್ಬೇಕು ಎಂದ ಬಿಜೆಪಿ ಲೀಡರ್. ಕೈ ಶಾಸಕರ ಬಂಡಾಯ ಶಮನಕ್ಕೆ ಸರ್ಕಸ್. ನಾಳೆ ಕಾಂಗ್ರೆಸ್ ಶಾಸಕರ ಜೊತೆ ಸುರ್ಜೇವಾಲಾ ಸಭೆ, ಎಲ್ಲಾ ವಿಷಯ ಚರ್ಚೆ ಮಾಡ್ತೇವೆ ಎಂದ ಡಿಸಿಎಂ. ಉತ್ತರಾಖಂಡ್ನಲ್ಲಿ ಮಳೆಗೆ ಮೇಘಸ್ಫೋಟ, ನಿರ್ಮಾಣ ಹಂತದ ಹೋಟೆಲ್ ಕುಸಿತ, ಕಾರ್ಮಿಕರು ನಾಪತ್ತೆ. ಇತ್ತ ರಾಜ್ಯದಲ್ಲೂ ಜಲಪಾತಗಳಿಗೆ ಜೀವ ಕಳೆ. ರಷ್ಯಾದಲ್ಲಿ ನೋಡ ನೋಡ್ತಾ ಇದ್ದಂತೆ ಬೋಟ್ ಬ್ಲಾಸ್ಟ್, ಏಕಾಏಕಿ ಹೊತ್ತಿ ಉರಿದ ಪ್ರವಾಸಿಗರಿದ್ದ ದೋಣಿ, ಬೆಂಕಿ ಬೀಳ್ತಾ ಇದ್ದಂತೆ ಹಲವರು ಸಮುದ್ರಕ್ಕೆ ಜಂಪ್. ರಾಜ್ಯ ಕಮಲಪಾಳ್ಯದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾ ಇದೆ. ನೋಡಿ, ರಾಜ್ಯ ಬಿಜೆಪಿ ಅಧ್ಯಕ್ಷರ ಬದಲಾವಣೆ ಫಿಕ್ಸ್ ಅಂತ ಗೊತ್ತಾಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಅಧ್ಯಕ್ಷ ಪಟ್ಟದಿಂದ ಬಿವೈ ವಿಜಯೇಂದ್ರ ಅವರು ಕೆಳಗಿಳಿಯೋದು ಪಕ್ಕಾನ. ಹಾಗಾದ್ರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಸುಳಿವು ಕೊಟ್ಟಿದ್ದಾರೆ, ಯಾರು ನೂತನ ರಾಜ್ಯಾಧ್ಯಕ್ಷ ಆಗ್ತಾರೆ ಗೊತ್ತಿಲ್ಲ, ರಾಜ್ಯಾಧ್ಯಕ್ಷರ ಆಯ್ಕೆ ಬಳಿಕ ಎಲ್ಲ ಸರಿ ಹೋಗುತ್ತೆ ಅಂತ ಆರ್ ಅಶೋಕ್ ಹೇಳಿದ್ದಾರೆ. ಹಾಗಾದ್ರೆ ರಾಜ್ಯ ಬಿಜೆಪಿ ಅಧ್ಯಕ್ಷರ ಬದಲಾವಣೆ ಫಿಕ್ಸ್ ಆದಂತೆ ಕಂಡು ಬರ್ತಾ ಇದೆ. ಆದ್ರೆ ಯಾರಾಗ್ತಾರೆ ನೂತನ ರಾಜ್ಯಾಧ್ಯಕ್ಷ ಅನ್ನುವಂಥದ್ದು ಗೊತ್ತಿಲ್ಲ. ಈ ಮೂಲಕ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಒಂದು ಸಣ್ಣ ಸುಳಿವನ್ನ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ರಾಜ್ಯಾಧ್ಯಕ್ಷರನ್ನ ಕೆಳಗಿಳಿಸಬೇಕು ಅಂತೇಳಿ ರೆಬಲ್ಸ್ ಟೀಮ್ಗಳು ಪಟ್ಟು ಹಿಡಿದಿದೆ. ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಪ್ರಕ್ರಿಯೆಗಳು, ಅದರ ಪ್ರೊಸೀಜರ್ಗಳು ಸದ್ಯ ಕಮಲಪಾಳ್ಯದಲ್ಲಿ ನಡೀತಾ ಇದೆ. ಆಮೇಲೆ ಸ್ವತಃ BY Vijayendra ಅವರು ಕೂಡ ಹೇಳಿದ್ದಾರೆ, ಈಗ ಬೇರೆ ಬೇರೆ ರಾಜ್ಯದಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಪ್ರಕ್ರಿಯೆ ನಡೀತಾ ಇದೆ, ಒಂದು ವೇಳೆ ನಮ್ಮ ರಾಜ್ಯದಲ್ಲೂ ಕೂಡ ಬದಲಾವಣೆ ಆದ್ರೆ ಆಗಬಹುದು ಅಂತ ಅಡ್ಡಗೋಡೆ ಮೇಲೆ ದೀಪ ಇಟ್ಟಿದ್ದಾರೆ. ಬಟ್ ಆದ್ರೆ ಆರ್ ಅಶೋಕ್ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತ ಒಂದು ಸುಳಿವನ್ನ ಕೊಟ್ಟಿದ್ದಾರೆ. ಬದಲಾವಣೆ ಆಗೋದು ಫಿಕ್ಸ್ ಆದ್ರೆ ಯಾರಾಗ್ತಾರೆ ಗೊತ್ತಿಲ್ಲ.
ರಾಜ್ಯಾಧ್ಯಕ್ಷರನ್ನ ಕೆಳಗಿಳಿಸೋದಕ್ಕೆ ಮುಹೂರ್ತ ಫಿಕ್ಸ್ ಆಯ್ತಾ? ಹಾಗಾದ್ರೆ ಶೀಘ್ರವೇ ರಾಜ್ಯ ಬಿಜೆಪಿಗೆ ಹೊಸ ಅಧ್ಯಕ್ಷರನ್ನ ನೇಮಕ ಮಾಡಲಾಗತ್ತಾ? ಬಿವೈ ವಿಜಯೇಂದ್ರ ವಿರೋಧಿ ಬಣವೇ ಈಗ ಮೇಲುಗೈ ಸಾಧಿಸಿದಂತಾಗತ್ತೆ ಒಂದು ವೇಳೆ ಆ ತರದ ಬದಲಾವಣೆ ಆದ್ರೆ. ಬಿಜೆಪಿಯ ರೆಬಲ್ಸ್ ಟೀಮ್ನ ಹಠ ಕೊನೆಗೂ ಸಾಧಿಸಿದಂತಾಗತ್ತೆ. ಯಾರು ನೂತನ ರಾಜ್ಯಾಧ್ಯಕ್ಷರು ಆಗ್ತಾರೆ ಗೊತ್ತಿಲ್ಲ. ಅಧ್ಯಕ್ಷರ ಬದಲಾವಣೆ ಬಗ್ಗೆ ಆರ್ ಅಶೋಕ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಹೀಗಾಗಿ ಶೀಘ್ರದಲ್ಲೇ ಬಿವೈ ವಿಜಯೇಂದ್ರ ಅವರನ್ನ ಬದಲಾವಣೆ ಮಾಡುವಂತ ಕೆಲಸ ಆಗತ್ತಾ ಅನ್ನುವಂತ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಸುಳಿವನ್ನ ಆರ್ ಅಶೋಕ್ ಅವರು ಕೊಟ್ಟಿದ್ದಾರೆ. ಏನ್ ಹೇಳಿದ್ದಾರೆ ಹಾಗಾದ್ರೆ ನೋಡೋಣ.
ಕಳೆ ಹೊಸದಾಗಿ ರಾಜ್ಯ ಅಧ್ಯಕ್ಷರು ಯಾರಾಗ್ತಾರೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಆದಮೇಲೆ ಇನ್ನಷ್ಟು ಅದಕ್ಕೆ ಪ್ರಗತಿಯನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಇಲ್ಲ, ಎಲ್ಲರೂ ಒಂದಲ್ಲ ಒಂದು ದಿನ ಒಟ್ಟಾಗಿ ಹೋಗಲೇಬೇಕು ಎಲ್ಲರೂ. ಆಗಲೇ ಪಾರ್ಟಿಗೆ ಒಂದು ಶೋಭೆ ಬರುವಂಥದ್ದು, ಕಳೆ ಬರುವಂಥದ್ದು. ಅದರಿಂದ ಅದು ಹಾಗೆ ಆಗುತ್ತೆ. ಸ್ವಲ್ಪ ಸಮಯ ತೆಗೆದುಕೊಳ್ತಾ ಇದೆ. ಹೊಸದಾಗಿ ರಾಜ್ಯ ಅಧ್ಯಕ್ಷರು ಯಾರಾಗ್ತಾರೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಆದಮೇಲೆ ಇನ್ನಷ್ಟು ಅದಕ್ಕೆ ಪ್ರಗತಿಯನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಇಲ್ಲ, ಎಲ್ಲರೂ ಒಂದಲ್ಲ ಒಂದು ದಿನ ಒಟ್ಟಾಗಿ ಹೋಗಲೇಬೇಕು ಎಲ್ಲರೂ. ಆಗಲೇ ಪಾರ್ಟಿಗೆ ಒಂದು ಶೋಭೆ ಬರುವಂಥದ್ದು, ಕಳೆ ಬರುವಂಥದ್ದು. ಅದರಿಂದ ಅದು ಹಾಗೆ ಆಗುತ್ತೆ. ಸ್ವಲ್ಪ ಸಮಯ ತೆಗೆದುಕೊಳ್ತಾ ಇದೆ. ಹೊಸದಾಗಿ ರಾಜ್ಯ ಅಧ್ಯಕ್ಷರು ಯಾರಾಗ್ತಾರೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಆದಮೇಲೆ ಇನ್ನಷ್ಟು ಅದಕ್ಕೆ ಪ್ರಗತಿಯನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ಇಲ್ಲ, ಎಲ್ಲರೂ.
ಸೊ ಇದು ಆರ್ ಅಶೋಕ್ ಅವರು ಹೇಳ್ತಾ ಇರುವಂತ ವಿಚಾರ. ಯಾಕಂತಂದ್ರೆ ನೂತನ ಅಧ್ಯಕ್ಷರಾಗ್ತಾರೆ, ಆದ್ರೆ ಯಾರಾಗ್ತಾರೆ ಗೊತ್ತಿಲ್ಲ. ಸೊ ಈ ಒಂದು ಸುಳಿವು ಏನಿದೆ ಅದರಲ್ಲೇ ಗೊತ್ತಾಗ್ತಾ ಇದೆ ಈಗ ಏನೋ ಒಂದು ಚೇಂಜಸ್ ಆಗತ್ತೆ ಅಂತ. ಒಂದ್ ಕಡೆ ರೆಬಲ್ಸ್ ಟೀಮ್ನಲ್ಲಿ ಗುರುತಿಸಿಕೊಂಡಿರುವಂಥ ನಾಯಕರ ಡಿಮ್ಯಾಂಡ್ ಕೂಡ ಇದೇ ಆಗಿದೆ. ಏನೇ ಮಾತುಕತೆ ನಡೆಸಿದ್ರು, ಏನೇ ಮೀಟಿಂಗ್ ಮಾಡಿದ್ರು, ಅಥವಾ ಹೈಕಮಾಂಡ್ ಇದಕ್ಕೆ ಮಧ್ಯಸ್ಥಿಕೆ ವಹಿಸಿ ಆ ಬಂಡಾಯವನ್ನು ಶಮನ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು ಕೂಡ ಈ ರೆಬಲ್ಸ್ ಟೀಮ್ನಲ್ಲಿರುವಂಥ ನಾಯಕರೇನಿದ್ದಾರೆ ತಮ್ಮ ನಿಲುವನ್ನು ಅವರು ಯಾವುದೇ ಕಾರಣಕ್ಕೂ ಚೇಂಜ್ ಮಾಡ್ಕೊಳ್ಳೋದಿಲ್ಲ. ಅರವಿಂದ್ ಲಿಂಬಾವಳಿ ಅವರು ಕೂಡ ವಿಚಾರ ಹೇಳಿದ್ರು. ವಿವೇಕ್ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ವಿವೇಕ್, ಒಂದ್ ಕಡೆ ಈಗ ಹೈಕಮಾಂಡ್ನ ಕೇಂದ್ರ ಸಚಿವರನ್ನ ಭೇಟಿ ಮಾಡಿದ್ರು ಆರ್ ಅಶೋಕ್ ಅವರು. ಒಂದ್ ಕಡೆ ಬದಲಾವಣೆಯ ಚರ್ಚೆ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಈಗ ಇವರು ಹೇಳಿರುವಂತ ವಿಚಾರ ಇದೆಯಲ್ಲ, ಎಲ್ಲೋ ಒಂದ್ ಕಡೆ ಅವರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಇದ್ದಂಗೆ ಕಾಣ್ತಾ ಇದೆ. ಸೊ ಬದಲಾವಣೆ ಆಗೋದು ಕನ್ಫರ್ಮ್ ಹೇಗೆ ಅಂತ?
ಎಸ್ ಪ್ರಭು, ಖಂಡಿತವಾಗ್ಲೂ ಈಗಾಗಲೇ ಏನು ಡೆಲ್ಲಿ ಪ್ರವಾಸವನ್ನು ಕೂಡ ಕೈಗೊಂಡಿದ್ರು ಆರ್ ಅಶೋಕ್ ಅವರು. ಅದೇ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರ ಚರ್ಚೆ ಕೂಡ ರಾಜ್ಯದಲ್ಲಿ ಜೋರಾಗಿತ್ತು. ಅದೇ ಸಂದರ್ಭದಲ್ಲಿ ಡೆಲ್ಲಿ ಪ್ರವಾಸ ಕೈಗೊಂಡಿದ್ದು ಇದೊಂದು ರೀತಿಯಾಗಿ ದೊಡ್ಡ ಮಟ್ಟದಲ್ಲೇ ಕುತೂಹಲ ಕೂಡ ಮೂಡಿಸಿತ್ತು. ಅದಾದ ಬಳಿಕ 10 ಕೇಂದ್ರದ ನಾಯಕರಿಗೆ ವರಿಷ್ಠರಿಗೆ ಭೇಟಿ ಮಾಡ್ತಾರೆ. ಪ್ರಮುಖವಾಗಿ JP Nadda ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಾರೆ, ಅವರು ಕೂಡ ಭೇಟಿ ಮಾಡೋದೆಲ್ಲ ಒಂದ್ ಕಡೆ ರಾಜ್ಯದ ಬಗ್ಗೆ ಚರ್ಚೆ ಮಾಡದೆ ಬರೋದಕ್ಕಂತೂ ಸಾಧ್ಯ ಇಲ್ಲ. ಇವ್ರು ಹೇಳ್ತಕ್ಕಂಥದ್ದು ಏನಂದ್ರೆ, ಅಶೋಕ್ ಅವರು ನಾವು ಕೇವಲ ರಾಜ್ಯದ ಅಭಿವೃದ್ಧಿ ಬಗ್ಗೆ ಮಾತನಾಡಿದ್ವಿ, ಮತ್ತೆ ವಿರೋಧ ಪಕ್ಷವಾಗಿದ್ದು ನಾವು ಯಾವ್ಯಾವ ಕೆಲಸಗಳನ್ನ ಮಾಡ್ತಿದೀವಿ ಈ ಬಗ್ಗೆ ಮಾತ್ರ ಚರ್ಚೆ ಮಾಡಿದ್ರೆ, ಪ್ರತಿ 3 ತಿಂಗಳು ಒಮ್ಮೆ ಹೋಗಿ ಬರ್ತೀನಿ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಅಶೋಕ್ ಅವರು ಮಾತಾಡಿದ್ರೆ, ಎಲ್ಲ ಒಂದ್ ಕಡೆ ಅಶೋಕ್ ಅವರ ನಡವಳಿಕೆ ಮತ್ತು ಅವರ ಮಾತಿನ ಶೈಲಿ ಎಲ್ಲ ಗಮನಿಸ್ತಾ ಹೋದ್ರೆ ಎಲ್ಲ ಒಂದ್ ಕಡೆ ರಾಜ್ಯ ಅಧ್ಯಕ್ಷರಾದ ಬಗ್ಗೆ ಚರ್ಚೆ ಆದಂತೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಅವರು ಒಂದ್ ರೀತಿಯಾಗಿ ಅವ್ರು ಹೇಳ್ತಕ್ಕಂಥದ್ದು ಏನಂದ್ರೆ, ನೂತನ ರಾಜ್ಯ ಅಧ್ಯಕ್ಷರ ಆಯ್ಕೆ ಏನಾದ್ರು ಆದ್ರೆ ಎಲ್ಲವೂ ಸರಿ ಹೋಗುತ್ತೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಕೂಡ ಮಾತನಾಡಿದ್ರು. ಮೊನ್ನೆ ಅಷ್ಟೇ ಸಭೆ ನಡೆದಂತ ಸಂದರ್ಭದಲ್ಲೂ ಕೂಡ ಅಷ್ಟೇ, DCM, ಮಾಜಿ DCM ಆದಂತ ಅಶ್ವಥ್ ನಾರಾಯಣ ಅವರ ನಿವಾಸದಲ್ಲಿ ಕೂಡ ಸಭೆ ನಡೀತೆ. ಆ ಸಂದರ್ಭದಲ್ಲಿ ಮುಖ್ಯ ಸಚೇತಕರಾಗಿರುವಂತ ಎನ್ ರವಿಕುಮಾರ್ ಅವರು ಕೂಡ ಅದೇ ಹೇಳ್ತಕ್ಕಂತ ಮಾತು, ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲವೂ ಕೂಡ ಬಗೆಹರಿಯುತ್ತೆ, ಸರಿ ಹೋಗುತ್ತೆ ಅಂತ. ಈ ಎಲ್ಲ ವಿಚಾರಗಳನ್ನ ಗಮನಿಸ್ತಾ ಹೋದ್ರೆ ಎಲ್ಲ ಒಂದ್ ಕಡೆ ರಾಜ್ಯ ಅಧ್ಯಕ್ಷರ ಬದಲಾವಣೆ ಫಿಕ್ಸ್ ಅಥವಾ ನೂತನ ರಾಜ್ಯ ಅಧ್ಯಕ್ಷರ ಆಯ್ಕೆ ಮತ್ತೆ ಮರು ಆಯ್ಕೆಯಾಗಿ ವಿಜಯೇಂದ್ರ ಅವ್ರನ್ನೇ ಹೈಕಮಾಂಡ್ ಏನಾದ್ರೂ ಸೂಚನೆ ಕೊಡುತ್ತಾ ಅಂತ ಕೂಡ ಕಾದ್ ನೋಡ್ಬೇಕಾಗಿರುತ್ತೆ.
ಓಕೆ, thank you Vivek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. DK Shivakumar ಒದ್ದು ಅಧಿಕಾರವನ್ನ ಕಿತ್ಕೊಳ್ಬೇಕು ಅಷ್ಟೇ, ಆ ತರದ ಪರಿಸ್ಥಿತಿ ಇದೆ. ಬೆಂಗಳೂರಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಈ ವಿಚಾರವನ್ನು ಹೇಳಿದ್ದಾರೆ. DK ಶಿವಕುಮಾರ್ಗೆ ಹಿಂದೆ ವಿಧಾನಸೌಧದಲ್ಲೇ ಭವಿಷ್ಯವನ್ನ ಹೇಳಿದ್ದೀನಿ. DK Shivakumar ಅವರಿಗೆ ಅಧಿಕಾರ ಹಾಗೆ ಸಿಗೋದಿಲ್ಲ, ಒದ್ದು ಕಿತ್ಕೋಬೇಕು. ಯಾಕಂತಂದ್ರೆ ಸಿಎಂ ಚೇಂಜ್ ಆಗ್ತಾರೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಟಾಂಗ್ ಕೊಟ್ಟಿದ್ರು DK Shivakumar. ಅವರ ಜಾತಕದಲ್ಲಿ ಗುರು, ಶುಕ್ರ, ಶನಿ ಇದೆಲ್ಲ ಇದೆ. DK ಶಿಗೆ ನ್ಯಾಚುರಲ್ ಯೋಗ ಇಲ್ಲ, ಅಂದ್ರೆ ಸಿಸೇರಿಯನ್ ಆಗಬೇಕು, ನಾರ್ಮಲ್ ಡೆಲಿವರಿ ಆಗಲ್ಲ, ಸಿಸೇರಿಯನ್ ಮಾಡ್ಕೋಬೇಕು ಅಂತ ಅವರು ಕೂಡ ಟಾಂಗ್ ಕೊಟ್ಟಿದ್ದಾರೆ. ಒದ್ದು ಅಧಿಕಾರವನ್ನ ಕಿತ್ಕೋಬೇಕು, ಯಾಕಂತಂದ್ರೆ ಅವ್ರ ಗ್ರಹಗತಿ ಸರಿ ಇಲ್ಲ, ಅವ್ರೇನಾದ್ರೂ ಆಸ್ಟ್ರಾಲಜಿ ಏನಾದರೂ ಕಲ್ತಿದಾರಾ ಅಂತ ಟಾಂಗ್ ಕೊಟ್ಟಿದ್ರು. ಈಗ ಆ ಹೇಳಿಕೆಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಆರ್ ಅಶೋಕ್.
ಭವಿಷ್ಯನ ನಾನು DK ಶಿವಕುಮಾರ್ಗೆ ವಿಧಾನಸಭೆಯಲ್ಲೇ ಹೇಳ್ಬಿಟ್ಟಿದ್ದೀನಿ. ನೋಡಪ್ಪ, ಕರೆಕ್ಟಾಗಿ ಬರ್ಕೊಳ್ರಿ. ನೋಡಪ್ಪ, ನಿನಗೆ ಹಂಗೆ ಯಾವುದು ಸಿಗಲ್ಲ. ನಿನ್ನ ಯೋಗದಲ್ಲಿ, ಅವ್ರ ಜಾತಕದಲ್ಲಿ ಗುರು, ಶುಕ್ರ, ಶನಿ ಇವೆಲ್ಲ ಫಲನ ಹಂಗೆ ಕೊಡಲ್ಲ ನಿನಗೆ, ಒದ್ದು ಕಿತ್ಕೊಬೇಕು ನೀನು. ಅದು ಯಾವಾಗ ಒದ್ದು ಕಿತ್ಕೊಂತಿ ಯಾವಾಗ ಫಲ ಸಿಗ್ತತೆ. ಎಲ್ಲರ ಮುಂದೆನೇ ಹೇಳ್ತೀನಿ ಅವ್ರಿಗೇನು. ಅದರಿಂದ ಅವ್ರಿಗೆ ಹಂಗೆ ಬರೋ ಯೋಗ ಇಲ್ಲ. DK ಶಿವಕುಮಾರ್ಗೆ ನ್ಯಾಚುರಲ್ ಯೋಗ ಇಲ್ಲ, ಸಿಸೇರಿಯನ್ ಆಗಬೇಕು, ನ್ಯಾಚುರಲ್ ಡೆಲಿವರಿ ಅಲ್ಲ ಅದು. ಏಮ್ಮ ಬೇಜಾರು ಮಾಡ್ಕೊಂಬೇಡ.
ಹೌದಾ? ಅವ್ರದ್ದು ನ್ಯಾಚುರಲ್ ಡೆಲಿವರಿ ಆಗಲ್ಲ, ಸಿಸರೇನ್ನೇ ಆಗಬೇಕು.
ಯಾರಿಗೆ ಒದಿಬೇಕು?
ಸ್ಟಿಚಸ್ ಹಾಕ್ಬೇಕು.
ಅಲ್ಲ, ಯಾರಿಗೆ ಒದಿಬೇಕು?
ಗೊತ್ತಿದೆ ಅವ್ರಿಗೆ ಯಾರು ಒದಿಬೇಕು ಅಂತೆಲ್ಲ, ಲಿಸ್ಟೇ ಮಾಡ್ಕೊಂಡಿರ್ತಾರೆ ಅವರು.
ಅಂದ್ರೆ ಯಾವ್ದಾದ್ರು ದೇವರೇನಾದ್ರು ಎಕ್ಸ್ಟ್ರಾ ಏನಾದ್ರು ಪೂಜೆ ಗೀಜೆ ಹೋಮ ಏನಾದ್ರು ಮಾಡ್ಬೇಕು ಅವರು ಈ ಯೋಗ?
ಈಗಾಗಲೇ ಶುರು ಮಾಡಿದ್ದಾರೆ ಅವರು. ಡಿ.ಕೆ. ಶಿವಕುಮಾರ್ ಅವರು ಈಗಾಗಲೇ ತಮಿಳುನಾಡು ಬೇರೆ ಬೇರೆ ದೇವಸ್ಥಾನಗಳಿಗೆಲ್ಲ ಪೂಜೆ ಪುರಸ್ಕಾರಗಳು ಎಲ್ಲ ಶುರು ಮಾಡ್ಕೊಂಡಿದ್ದಾರೆ. ಇನ್ನು ಬಾಗಿಲು ಒಂದು ತೆಗಿಬೇಕಷ್ಟೇ ಅವರು.
ದಸರಾಗೂ ಮುನ್ನ ಸಿಎಂ ಬದಲಾವಣೆ ಆಗತ್ತೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಅವರ ಹೇಳಿಕೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಅಶೋಕ್ ಅವರೇನಾದರೂ ಜ್ಯೋತಿಷ್ಯ ಕಲ್ತಿದ್ದಾರಾ ಅಂತ ಪ್ರಶ್ನೆ ಮಾಡಿದ್ದಾರೆ ಡಿಕೆ ಶಿವಕುಮಾರ್. ನನಗೊಂದು ಸ್ವಲ್ಪ ಟೈಮ್ ಕೊಡಿಸಿ, ನಾನು ಅವರನ್ನ ಮೀಟ್ ಮಾಡ್ತೀನಿ, ನಾನು ಒಂದು ಸ್ವಲ್ಪ ಏನೋ ಕೇಳಬೇಕು, ಈ ಥರ ವ್ಯಂಗ್ಯವಾಗಿ ಮಾತನಾಡಿದ್ದಾರೆ ಆರ್ ಅಶೋಕ್ ಅವರ ಹೇಳಿಕೆಗೆ. ಆರ್ ಅಶೋಕ್ ಅವರು ಹೇಳಿದರು, ಈ ಬಾರಿ ನಡೆಯುವಂಥ ದಸರಾ ಸಿದ್ದರಾಮಯ್ಯ ಅವರು ಆಚರಣೆ ಮಾಡಲ್ಲ, ಬದಲಿಗೆ ಹೊಸ ಸಿಎಂ ಮಾಡ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ವ್ಯಂಗ್ಯವಾಗಿ ಟಾಂಗ್ ಕೊಟ್ಟಿದ್ದಾರೆ, ತಿರುಗೇಟನ್ನು ಕೊಟ್ಟಿದ್ದಾರೆ ಆರ್ ಅಶೋಕ್ ಅವರ ಹೇಳಿಕೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು.
ನಾನು ಕೇಳಿದೆ, ಅಶೋಕ್ ಅಸ್ಟ್ರಾಲಜಿ ಏನಾದ್ರು,
ಜ್ಯೋತಿಷ್ಯ ಆದ್ರಂತಿಲ್ಲ.
ಜ್ಯೋತಿಷ್ಯ ಅಸ್ಟ್ರಾಲಜಿ ಏನಾದ್ರು ಕಲ್ತಿದ್ರೆ ನಂಗೂ ಟೈಮ್ ಕೊಡಿಸಿ, ನಾನು ಅದನ್ನ ಭೇಟಿ ಮಾಡ್ತೀನಿ. ನಾನು ಕೇಳದಿದೆ ಸರ್, ಅಶೋಕ್ ಅಸ್ಟ್ರಾಲಜಿ ಏನಾದ್ರು,
ಜ್ಯೋತಿಷ್ಯ ಆದ್ರಂತಿಲ್ಲ.
ಜ್ಯೋತಿಷ್ಯ ಅಸ್ಟ್ರಾಲಜಿ ಏನಾದ್ರು ಕಲ್ತಿದ್ರೆ ನಂಗೂ ಟೈಮ್ ಕೊಡಿಸಿ, ನಾನು ಅದನ್ನ ಭೇಟಿ ಮಾಡ್ತೀನಿ. ನಾನು ಕೇಳದಿದೆ ಸರ್, ಅಶೋಕ್.
ಮತ್ತೊಂದು ಕಡೆ ದಸರಾ ಬಳಿಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗತ್ತೆ ಅಂತ ವಿಪಕ್ಷ ನಾಯಕ ಅಶೋಕ್ ಅವರು ಹೇಳಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮಣ್ ಸವದಿ ಅವರು ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ. ಭವಿಷ್ಯ ಹೇಳೋದೇ ಆದ್ರೆ ಅಶೋಕ್ ಅವರು ಮಠಕ್ಕೆ ಬಂದು ಕುತ್ಕೊಂಡ್ಲಿ, ಮಠಕ್ಕೆ ಬಂದು ಅಧ್ಯಯನ ಮಾಡಿ ಭವಿಷ್ಯ ಹೇಳಲಿ ಅಂತ ಲಕ್ಷ್ಮಣ ಸವದಿ ಅವರು ತಿರುಗೇಟನ್ನ ಕೊಟ್ಟಿದ್ದಾರೆ. ಒಂದ್ ಕಡೆ ಡಿಕೆ ಶಿವಕುಮಾರ್ ಅವರು ಕೇಳ್ತಾ ಇದ್ರಲ್ಲ, ಏನಾದರೂ ಆಸ್ಟ್ರಾಲಜಿ ಕಲ್ತಿದಾರಾ, ಟೈಮ್ ಕೊಡಿಸಿ ನಾನು ಹೋಗ್ತೀನಿ ಅಂತ, ಬೇಕಿದ್ರೆ ಅವರನ್ನ ಉಚಿತವಾಗಿ ಮಠಕ್ಕೆ ತಂದು ಬಿಡ್ತೀನಿ ಅಂತ ಲಕ್ಷ್ಮಣ್ ಸವದಿ ಹೇಳಿದ್ದಾರೆ. ಅಥಣಿ ಪಟ್ಟಣದಲ್ಲಿ ಕಾಂಗ್ರೆಸ್ನ ಶಾಸಕ ಲಕ್ಷ್ಮಣ್ ಸವದಿ ಅವರು ಈ ವಿಚಾರವನ್ನ ಹೇಳಿದ್ದಾರೆ.
ಯಾರು ಏನು ಭವಿಷ್ಯ ಹೇಳ್ತಾನ ಏನು? ನಾನು ಹಿಂದೂ ಕೂಡ ಹೇಳಿದ್ದೀನಿ, ವಿರೋಧ ಪಕ್ಷ ನಾಯಕರು ನನ್ನ ಆತ್ಮೀಯ ಗೆಳೆಯರವರು.
ರಾಜಕೀಯದಲ್ಲಿ ನಮ್ಗಿಂತ ಒಂದು ಸ್ವಲ್ಪ ಮುಂದೂ ಇದ್ದಾರೆ ಅವರು, ಈಗ ವಿರೋಧ ಪಕ್ಷ ನಾಯಕ ಆಗಿದ್ದಾರೆ. ಅವರು ಭವಿಷ್ಯನೇ ಹೇಳಬೇಕು ಅಂತಕ್ಕಂಥದ್ದು ಅವ್ರಿಗೇನೋ ಇಚ್ಛಾಶಕ್ತಿ ಇದ್ದರೆ, ಅದನ್ನೇನಾದರೂ ಅವರು ರೂಢಿ ಮಾಡ್ಕೊಳ್ಬೇಕಂತಿದ್ರೆ ಇಲ್ಲೊಂದು ಬಬಲಾದಿ ಅಂತೇಳಿ ಒಂದು ಮಠ ಅದ, ಅಲ್ಲಿ ಬೇಕಾದರೆ ಒಂದು ತಿಂಗಳಲ್ಲಿ ಬಂದು ಅಲ್ಲಿ ಕೆಲವೊಂದು ಗ್ರಂಥಗಳಿದಾವೆ ಕಾಲಜ್ಞಾನದ, ಅದನ್ನು ಅಧ್ಯಯನ ಮಾಡಿ ಅದನ್ನ ಬಗ್ಗೆ ತಿಳ್ಕೊಂಡು ಆಮೇಲೆ ಭವಿಷ್ಯ ಹೇಳೋದು ಒಳ್ಳೆಯದು. ಇಲ್ಲಾಂದರೆ ಸುಮ್ಮನೆ ರಾಜಕೀಯ ಭವಿಷ್ಯಗಳನ್ನು ಹೇಳ್ತಕ್ಕಂಥದ್ದು ಇದು ನಮ್ಮ ಕಡೆ ಒಂದು ಹಳ್ಳಿ ಒಳಗೆ ಗಾದೆ ಮಾತಿದೆ, ದೋಷಿಗಾನ ಹ್ಯಾಂತಿ ಹಾಸಿಗ್ಯಾಗ ಸತ್ತು ಹೋದ್ಲು ಅಂತೇಳಿ. ಹಂಗೆ ಯಾರ ಭವಿಷ್ಯನ ಯಾರಿಗೆ ಹೇಳೋಕ್ಕಾಗಲ್ಲ. ನಾನು ಅಶೋಕ್ ಅಣ್ಣನಿಗೆ ಇಷ್ಟೇ ಹೇಳ್ತೀನಿ, ನಿಮಗೆ ಭವಿಷ್ಯ ಹೇಳುವಂಥ ಆಸಕ್ತಿ ಸರ್ ಇದ್ದರೆ ಅದನ್ನು ಏನಾದರೂ ಒಂದು ವಿದ್ಯೆ ಅಂತ ಹೇಳಿ ನೀವು ಕಲ್ಕೋಬೇಕು ಅಂತಿದ್ದರೆ ನಾನು ಉಚಿತವಾಗಿ ಅವ್ರನ್ನ ಕರ್ಕೊಂಬಂದು ಅಲ್ಲಿ ಬಬಲಾದಿ ಮಠದಲ್ಲಿ ಬಿಡ್ತೀನಿ. ಅಲ್ಲಿ ಕೆಲವೊಂದು ದಿವಸ ಅಧ್ಯಯನ ಮಾಡಿಕೊಂಡು ಮುಂದೆ ಭವಿಷ್ಯ ಹೇಳಲಿಕ್ಕೆ ಪ್ರಾರಂಭ ಮಾಡಲಿ ಅಂತ ನಾನು ತಿಳ್ತೀನಿ. ಯಾರು ಏನು ಭವಿಷ್ಯ ಹೇಳ್ತಾನ ಏನು?
ಕಾಂಗ್ರೆಸ್ ಶಾಸಕರ ಸಮರದಿಂದ ಸರ್ಕಾರಕ್ಕೆ ತೀವ್ರ ಮುಜುಗರ ಉಂಟಾಗ್ತಾ ಇದೆ. ಮತ್ತೊಂದು ಕಡೆ ಈ ಬಂಡಾಯ ಶಮನಕ್ಕೆ ಕಾಂಗ್ರೆಸ್ನ ಹೈಕಮಾಂಡ್ ಎಂಟ್ರಿ ಕೊಡ್ತಾ ಇದೆ. ನೋಡಿ, ಸದ್ಯ ಸೆಪ್ಟೆಂಬರ್ ಕ್ರಾಂತಿ ದೊಡ್ಡ ಮಟ್ಟದಲ್ಲಿ ಸಂಚಲನ ಸೃಷ್ಟಿಸ್ತಾ ಇದೆ. ಕಾಂಗ್ರೆಸ್ ಶಾಸಕರು ಅಸಮಾಧಾನ ಹೊರಹಾಕಿದ್ದಾರೆ, ಸ್ವಪಕ್ಷದ ವಿರುದ್ಧ ಗುಡುಗಿದ್ದಾರೆ, ಒಂದಷ್ಟು ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ನಾಳೆ ರಾಜ್ಯಕ್ಕೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ರಾಜ್ಯಕ್ಕೆ ಬರ್ತಾ ಇದ್ದಾರೆ ನಾಳೆ. ಹಿರಿಯ ಶಾಸಕರು ರೆಬಲ್ ಶಾಸಕರ ಜೊತೆ ಸರಣಿ ಸಭೆಯನ್ನ ಮಾಡ್ತಾರೆ, ಬ್ಯಾಕ್ ಟು ಬ್ಯಾಕ್ ಸಭೆಯನ್ನ ನಡೆಸ್ತಾರೆ ನಾಳೆ ಶಾಸಕರೊಂದಿಗೆ ಸುರ್ಜೇವಾಲಾ ಅವರು. ಈ ವೇಳೆ ಏನೇನ್ ತೊಂದರೆ ಆಗ್ತಾ ಇದೆ, ಏನೇನು ಅಸಮಾಧಾನ ಇದೆ, ಏನ್ ಆರೋಪಗಳು ಮಾಡ್ತಾ ಇದ್ದಾರೆ, ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಹತ್ವದ ಮಾತುಕತೆಯನ್ನ ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಅನ್ನ ಮಾಡ್ತಾರೆ. ಅದು ಕೂಡ ಅವರು ಬರುವಂತಹ ಹೊತ್ತಲ್ಲೇನೆ ಈ ತರದ ಹೇಳಿಕೆಗಳೆಲ್ಲ ಬಹಿರಂಗ ಹೇಳಿಕೆಗಳು ಕೊಟ್ಟಿದ್ರು. ಸುಮಾರು 40ಕ್ಕೂ ಹೆಚ್ಚು ಕಾಂಗ್ರೆಸ್ ಶಾಸಕರಿಗೆ ಬುಲಾವ್ ಕೊಟ್ಟಿದ್ದಾರೆ. ಸ್ವತಃ ತಾವೇ ಕರೆ ಮಾಡಿದ್ದಾರೆ ಸುರ್ಜೇವಾಲಾ ಅವರು. ಕೆಪಿಸಿಸಿ ಕಚೇರಿಯಲ್ಲಿ 1-to-1 meeting ನಡೆಯುತ್ತೆ. ಒಬ್ಬೊಬ್ಬ ಶಾಸಕರಿಗೆ ತಲಾ 10 ನಿಮಿಷ ಸಮಯವನ್ನ ನಿಗದಿಪಡಿಸಲಾಗಿದೆ. ಶಾಸಕರಿಂದ ಮಾಹಿತಿಯನ್ನು ಪಡ್ಕೊಳ್ತಾರೆ ಸುರ್ಜೇವಾಲಾ. ಸಚಿವರು ಕೈಗೆ ಸಿಗಲ್ಲ ಅಂತ ಕಾಂಗ್ರೆಸ್ ಶಾಸಕರು ಆರೋಪ ಮಾಡ್ತಾ ಇದ್ದಾರೆ. ಅನುದಾನದ ವಿಚಾರವಾಗಿಯೂ ಕೂಡ ಒಂದಷ್ಟು ನಾಯಕರು ರೆಬಲ್ ಆಗಿದ್ದಾರೆ. ಹೀಗಾಗಿ ಶಾಸಕರ ಜೊತೆ ಸುರ್ಜೇವಾಲಾ ಅವರು ಸಭೆ ನಡೆಸ್ತಾರೆ. ಏನ್ ಸಮಸ್ಯೆ ಆಗ್ತಾ ಇದೆ, ಆಮೇಲೆ ಈ ವಸತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ BR Patil ಅವರು ಒಂದು ವಿಚಾರ ಹೇಳಿರ್ತಾರೆ. ಆಮೇಲೆ ರಾಜು ಕಾಗೆ ಅವರು ಕೂಡ ಅನುದಾನ ವಿಚಾರವಾಗಿ ಸಚಿವರು ಕೈಗೆ ಸಿಗ್ತಾ ಇಲ್ಲ ಅಂತೇಳಿ ಗಂಭೀರವಾದಂಥ ಆರೋಪವನ್ನು ಮಾಡಿರ್ತಾರೆ. ಆಮೇಲೆ ಜಮೀರ್ ಅಹಮದ್ ಖಾನ್ ಅವರು ರಿಸೈನ್ ಮಾಡಲಿ, ರಾಜೀನಾಮೆ ಕೊಡಲಿ ಸಚಿವ ಸ್ಥಾನಕ್ಕೆ ಅಂತೇಳಿ ಬೇಳೂರು ಗೋಪಾಲಕೃಷ್ಣ ಹೇಳಿದರು. ಈಗ ಆಲ್ರೆಡಿ ಹೈಕಮಾಂಡ್ನ ಭೇಟಿ ಮಾಡಿ ಬಂದ ನಂತರದಲ್ಲಿ ಮೂರು ಜನ ನಾಯಕರ ಜೊತೆ ಸಿಎಂ ಸಿದ್ದರಾಮಯ್ಯ ಅವರು ಮಾತನಾಡಿದ್ದಾರೆ. ಬಹಿರಂಗ ಸ್ಟೇಟ್ಮೆಂಟ್ಗಳನ್ನು ಕೊಡಬೇಡಿ, ನಿಮ್ಮ ಸಮಸ್ಯೆ ಏನೇ ಇದ್ರೂ ಬಂದು ನನ್ನ ಹತ್ರ ಹೇಳ್ಕೊಳ್ಳಿ ಅಂತ ಹೇಳಿದ್ದಾರೆ. ಬಟ್ ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಳೆ ತಲಾ ಒಬ್ಬೊಬ್ಬ ಶಾಸಕರಿಗೆ 10 ನಿಮಿಷ ಟೈಮನ್ನು ಕೊಟ್ಟಿದ್ದಾರೆ. ಇನ್ನು ಶಾಸಕರ ಜೊತೆ ಸಭೆ ಮಾಡೋದಕ್ಕೆ ಉಸ್ತುವಾರಿ ಬರ್ತಾ ಇದ್ದಾರೆ. ಬೆಂಗಳೂರಲ್ಲಿ DCM DK Shivakumar ಈ ವಿಚಾರವನ್ನು ಹೇಳಿದ್ದಾರೆ. ಎಲ್ರಿಗೂ ಕೂಡ ಸಭೆ ಇರೋದು ಗೊತ್ತಿದೆ, ಈಗೇನು ಪರಿಸ್ಥಿತಿ ಇದೆ, ಏನು ಅಸಮಾಧಾನ ಇದೆ, ಆ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತ ಚರ್ಚೆ ಆಗುತ್ತೆ. ಎಲ್ರಿಗೂ ಕೂಡ ಸಭೆ ಇರೋದು ಗೊತ್ತಿದೆ. ರಾಜ್ಯಕ್ಕೆ ನಾಳೆ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಬರ್ತಾ ಇದ್ದಾರೆ ಅಂತ ಬೆಂಗಳೂರಲ್ಲಿ DK Shivakumar ಹೇಳಿದ್ದಾರೆ.
ಖಂಡಿತ ಇದೆ. ಅವರೇ ಡೈರೆಕ್ಟ್ ಎಲ್ಲರಿಗೂ ತಿಳಿಸಿದ್ದಾರೆ, ನನಗೂ ಪ್ರೋಗ್ರಾಮ್ ಕಳಿಸಿದ್ದಾರೆ, ನಾನು ನಮ್ಮ MLAs ತಿಳಿಸ್ತಾ ಇದ್ದೀನಿ. ಖಂಡಿತ ಇದೆ, ಅವರೇ ಡೈರೆಕ್ಟ್ ಎಲ್ಲರಿಗೂ ತಿಳಿಸಿದ್ದಾರೆ, ನನಗೂ ಪ್ರೋಗ್ರಾಮ್ ಕಳಿಸಿದ್ದಾರೆ, ನಾನು ನಮ್ಮ MLAs ತಿಳಿಸ್ತಾ ಇದ್ದೀನಿ.
ಇನ್ನು ಕ್ರಾಂತಿ ಮಾಡೋದು ಬಿಡೋದು ವರಿಷ್ಠರ ಕೈಯಲ್ಲಿದೆ, ನಮ್ಮ ಕೈಯಲ್ಲಿ ಏನೂ ಇಲ್ಲ. ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಸತೀಶ್ ಜಾರಕಿಹೊಳಿ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸೆಪ್ಟೆಂಬರ್ ಕ್ರಾಂತಿ ಅನ್ನುವಂಥ ಮಾತನ್ನ KN Rajanna ಹೇಳಿದ್ರು. ಆ ಥರದ ಕ್ರಾಂತಿ ಏನಾದರೂ ಮಾಡಬೇಕು ಅಂತ ಅಂದ್ರೆ ಮಾಡೋದು ಬಿಡೋದು ಅದೆಲ್ಲ ವರಿಷ್ಠರ ಕೈಯಲ್ಲಿದೆ. ಏನೇ ಕ್ರಾಂತಿ ಮಾಡಿದ್ರು ಕೂಡ ಅದು ಹೈಕಮಾಂಡ್ ಮಾಡಬೇಕು. KN Rajanna ಅವರ ಹೇಳಿಕೆ ಅದು ಅವರ ವೈಯಕ್ತಿಕ ವಿಚಾರ, ಅವ್ರಿಗೇನೋ ಮಾಹಿತಿ ಇದ್ದಂಗಿದೆ ಅವರು ಹೇಳಿದ್ದಾರೆ. ಬಟ್ ಆ ಥರದ ಏನಾದರೂ ಕ್ರಾಂತಿ ಮಾಡಬೇಕು ಅಂತಂದರೆ ಹೈಕಮಾಂಡ್ ಮಟ್ಟದಲ್ಲೇ ಆಗಬೇಕು. ಈ ಕ್ರಾಂತಿ ಬಗ್ಗೆ ಈಗ ಆಲ್ರೆಡಿ ಅನೇಕ ಬಾರಿ ಅವರು ಹೇಳಿದ್ದಾರೆ ಅಂತ ಸತೀಶ್ ಜಾರಕಿಹೊಳಿ ಈ ವಿಚಾರವಾಗಿ ಮಾತನಾಡಿದ್ದಾರೆ.
ಹೇಳ್ತಾರಲ್ಲ, ಅವ್ರು ಹೇಳಿದಾರೆ ನಾವ್ ಹೇಳಿದಾರೆ ಮುಗೀತಲ್ಲ, ಇನ್ನೇನ್ ಮತ್ತೆ ಪದೇ ಪದೇ ಹೇಳೋದು, ಮುಗಿದೈತಿ.
ಅಲ್ಲಿ ಏನ್ ಅಂತದ ಕ್ರಾಂತಿ ಆಗುವಂತ ಏನ್ ಬೆಳವಣಿಗೆ ಅದು ಅನ್ಸುತ್ತೆ.
ವರಿಷ್ಠ ಇದ್ದಾರೆ, ಅವ್ರು ನೋಡ್ತಾರೆ. ಕ್ರಾಂತಿ ಮಾಡೋದು ಬಿಡುದು ಎಲ್ಲ ವರಿಷ್ಠ ಆಗಿದೆ, ನಮ್ ಕೈಯಲ್ಲಿ ಏನಿಲ್ಲ. ಅವ್ರು ಇಲ್ಲ ಅದ ಏನ್ ಮಾಡ್ರು ಬಿಡಿ. ಸೊ ಅವರೇ ನಾವೇನ್ ನಾವು ಹತ್ರ ಇಲ್ಲ ಒಂದು ಪಾರ್ಟಿ ಅಷ್ಟೇ. ಇಲ್ಲ ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಅಷ್ಟೇ ಇರೋದು. ಬಹಳಷ್ಟು ಜನ ನೀವ್ ಹೇಳ್ತಿರಲ್ಲ ಎಲ್ಲ ಟ್ರೇಡ್ ಆಗ್ತಾ ಇದೆ, ಅಲ್ಲಿ ಹೇಳ್ತಾರೆ ಇಲ್ಲಿ ಹೇಳ್ತಾರೆ ಅಂತ ಎಲ್ಲರೂ ಹೇಳ್ತಾರ. ಅದು ಅವ್ರು ಹೇಳಿದಾರೆ ನಾವ್ ಹೇಳಿದಾರೆ.
ಇನ್ನು ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ಸಚಿವ ರಾಜಣ್ಣ ಅವರು ಹೇಳಿಕೆ ಕೊಟ್ಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಕ್ರಾಂತಿ ಬಗ್ಗೆ ನಾನು ಆಲ್ರೆಡಿ ಹಿಂದೆನೇ ಹೇಳಿದ್ದೆ ಅಂತ ಬೆಂಗಳೂರಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದು ದೊಡ್ಡ ಮಟ್ಟದ ಬದಲಾವಣೆ ಆಗುತ್ತೆ ರಾಜ್ಯ ರಾಜಕಾರಣದಲ್ಲಿ, ಅದು ಕ್ರಾಂತಿ ಆಗತ್ತೆ. ಇದು ಸಚಿವ KN Rajanna ಅವರು ಹೇಳಿದಂತ ಮಾತು. ಇದರ ಬಗ್ಗೆ ನಾನು ಆಲ್ರೆಡಿ ಹಿಂದೆನೇ ಹೇಳಿದ್ದೀನಿ ಅಂತ ಆರ್ ಅಶೋಕ್ ಅವರು ಬೆಂಗಳೂರಲ್ಲಿ ರಿಯಾಕ್ಟ್ ಮಾಡಿದ್ದಾರೆ. ಕಾಂಗ್ರೆಸ್ ನಾಯಕರು ಈಗ ಹೊಸದಾಗಿ ಹೇಳ್ತಾ ಇದ್ದಾರೆ ಅಷ್ಟೇ, ಕ್ಷಿಪ್ರ ಕ್ರಾಂತಿ ಇಲ್ಲ ಅಂತ ಸತೀಶ್ ಜಾರಕಿಹೊಳಿ ಹೇಳ್ತಾರೆ. ಅವರಲ್ಲೇ ಒಂದಷ್ಟು ವಿಚಾರವಾಗಿ ಕಿತ್ತಾಟ ಆಗ್ತಾ ಇದೆ. ಸೆಪ್ಟೆಂಬರ್ನಲ್ಲಿ ಕಾಂಗ್ರೆಸ್ನಲ್ಲಿ ಕ್ಷಿಪ್ರ ಕ್ರಾಂತಿ ಅಂತೂ ಶತಸಿದ್ಧ. ಈಗ ಕಾಂಗ್ರೆಸ್ ಸರ್ಕಾರ ಅಂತಿಮ ತೆರೆ ಬೀಳುವಂತ ಸಮಯ ಬಂದಿದೆ. ಸೆಪ್ಟೆಂಬರ್ನಲ್ಲಿ ಬದಲಾವಣೆ ಆಗೇ ಆಗತ್ತೆ ಅಂತ ಆರ್ ಅಶೋಕ್ ಹೇಳಿದ್ದಾರೆ.
ಏನು ಭೇಟಿ ಮಾಡಬೇಕು? ಏನೋ ಆ ಥರ ಜ್ವಲಂತ ಸಮಸ್ಯೆ ಇದ್ರೆ ಏನಾದ್ರ ಲಾ ಅಂಡ್ ಆರ್ಡರ್ ಹೋಗ್ಬೇಕು. ಏನಿಲ್ಲಲ್ಲ ಆ ಥರ ಕೈ ತೊಳ್ಕೊಂಡು ಬಿಟ್ಬಿಟ್ಟವ್ರಲ್ಲ ಪರಮೇಶ್ವರ್, ಯಾರು ಏನಾನ ಮಾಡ್ಗಳಿ ಅಂತ. ಮತ್ತೆ ಏನ್ ಹೋಗ್ತಾರೆ? ಕ್ಷಿಪ್ರ ಇಲ್ಲ ಅಂದ್ರೆ ಇನ್ನೊಬ್ಬ ಮಂತ್ರಿ ಹೇಳ್ತಾರೆ, PWD powerful ಮಂತ್ರಿ ಅವರು ಕ್ಷಿಪ್ರ ಇಲ್ಲ, ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಕ್ರಾಂತಿ ಅಂತ ಹೇಳ್ತಾರೆ. ಈ ಭೂಕಂಪದ ಇದೆಯಲ್ಲ ಹಂಗೆ 7.5 ಅಂತ ಕೆಲವರು 9 ಹೇಳ್ತಾರೆ, 10 ವೈಬ್ರೇಷನ್ ಇದು ಭೂಕಂಪದ್ದು ತೀವ್ರತೆ. ಹಂಗೆ ಅವರು ಕಡಿಮೆ ತೀವ್ರತೆ ಅಂತ ಹೇಳಿದ್ದಾರೆ, ರಾಜಣ್ಣವರು ಜಾಸ್ತಿ ತೀವ್ರತೆ ಅಂತ ಹೇಳಿದ್ದಾರೆ. ತೀವ್ರತೆ ಅಂತೂ ಇದೆ, ಒಪ್ಕೊಂಡಿದ್ದೆ. ತೀವ್ರತೆ ಅಂತ ಅಂತೂ ಇದೆ, ಒಪ್ಕೊಂಡಂಗಾಯ್ತಲ್ಲ. ಅದನ್ನ ಯಾರು ನಿರಾಕರಿಸ್ತಾ ಇಲ್ಲಲ್ಲ. DK Shivakumar ನಿರಾಕರಿಸ್ತಾ ಇಲ್ಲ, ಯಾರು ನಿರಾಕರಿಸ್ತಾ ಇಲ್ಲ, ಅವ್ರನ್ನೇ ಕೇಳಿ ಅಂತ ಹೇಳ್ತಾ ಇದ್ದಾರೆ. ಇದೇನು ಇವತ್ತಿಂದ ನಾನೇ ಹೊಸದಾಗಿ ಏನಾನ ಹೇಳಿದ್ರೆ ಅದು ವಿಶೇಷ ಆಗ್ಬೋದು. ಇದು ಕಳೆದ 2 ವರ್ಷದಿಂದ ನಡೀತಾ ಇರುವಂತ ವಿಚಾರ, 2 ವರ್ಷದಿಂದ ನಡೀತಾ ಇರುವಂತ ವಿಚಾರ, ಇವತ್ತಿನ ವಿಚಾರ ಏನಲ್ಲ. ಬದಲಾವಣೆಯ ನಡೆದೇ ನಡೆಯುತ್ತೆ ಅನ್ನೋದು 2 ವರ್ಷದಿಂದ ಚರ್ಚೆ ನಡೀತಾ ಇದೆ. ಈಗ ಅದು ಅಂತಿಮ ತೆರೆ ಬೀಳುವಂತ ಕಾಲ ಅದು. ಅದಕ್ಕೋಸ್ಕರ ಸ್ವಲ್ಪ ತೀವ್ರತೆ ಜಾಸ್ತಿ ಆಗ್ತಾ ಇದೆ.
ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಅಂತ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ವಿರುದ್ಧ ಸಿಎಂಗೆ ಪತ್ರ ಬರೆಯಲಾಗಿದೆ. ಸಚಿವ ಕೃಷ್ಣ ಬೈರೇಗೌಡಗೆ ಒಂದು ಸ್ವಲ್ಪ ಬುದ್ಧಿ ಮಾತು ಹೇಳಿ ಅಂತ ಪತ್ರ ಬರೆದಿದ್ದಾರೆ ಪರಾಜಿತ ಬಿಜೆಪಿ ಅಭ್ಯರ್ಥಿ ತಮ್ಮೇಶ್ ಗೌಡ ಅವರು. ಬ್ಯಾಟರಾಯನಪುರ ಪರಾಜಿತ ಬಿಜೆಪಿ ಅಭ್ಯರ್ಥಿ ತಮ್ಮೇಶ್ ಗೌಡ ಅವರು ಇದಕ್ಕೆ ಸಂಬಂಧಪಟ್ಟಂತ ಪತ್ರವನ್ನ ಮುಖ್ಯಮಂತ್ರಿಗಳಿಗೆ ಬರೆದಿದ್ದಾರೆ. ಯಾವ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ, ಒಂದ್ ಸ್ವಲ್ಪ ಅವರಿಗೆ ಬುದ್ಧಿ ಹೇಳಿ, ಕೆಲಸ ಮಾಡೋದಕ್ಕೆ ಹೇಳಿ. ಕ್ಷೇತ್ರದಲ್ಲಿ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಕಾರ್ಯಗಳನ್ನ ಅವರು ಮಾಡ್ತಾ ಇಲ್ಲ.
ಅದರ ಜೊತೆಗೆ ರಸ್ತೆಯಲ್ಲಿ ಗುಂಡಿಗಳಿದೆ, ಏರಿಯಾದಲ್ಲಿ ಕಸ ಬಿದ್ದು ಗಬ್ಬು ನಾರ್ತಾ ಇದೆ, ಯುವಕರಿಗೆ ಉದ್ಯೋಗ ಕೊಡುವಂಥ ಯಾವುದೇ ಕೆಲಸಗಳು ಆಗ್ತಾ ಇಲ್ಲ, ಶಾಸಕರಾಗಿ ಸಚಿವರಾಗಿ ಎಲ್ಲದರಲ್ಲೂ ಕೂಡ ಅವರು ಎಡವಿದ್ದಾರೆ. ಹೀಗಾಗಿ ಅವರನ್ನ ಕರೆದು ಸ್ವಲ್ಪ ಬುದ್ಧಿವಾದ ಹೇಳಿ ಅಂತ ಸಿಎಂಗೆ ಪತ್ರ ಬರೆದಿದ್ದಾರೆ ಪರಾಜಿತ ಬಿಜೆಪಿ ಅಭ್ಯರ್ಥಿ ತಮ್ಮೇಶ್ ಗೌಡ ಅವರು. ಅವರು ಬರೆದಿರುವಂಥ ಪತ್ರದಲ್ಲಿ ಎಲ್ಲ ವಿಚಾರವನ್ನು ಕೂಡ ಅವರು ಉಲ್ಲೇಖ ಮಾಡಿದ್ದಾರೆ. ಒಟ್ಟಾರೆಯಾಗಿ ಏನು ಕೆಲಸ ಮಾಡ್ತಾ ಇಲ್ಲ, ಅವರು ಶಾಸಕರಾಗಿರೋದು ಸಚಿವರಾಗಿರೋದು ವೇಸ್ಟ್ ಅನ್ನುವಂಥ ನಿಟ್ಟಿನಲ್ಲಿ ಪತ್ರ ಬರೆದಿದ್ದಾರೆ. ಆಮೇಲೆ ಏನೇನೋ ಸಮಸ್ಯೆಗಳಿದೆ, ರಸ್ತೆಯಲ್ಲಿ ಗುಂಡಿಗಳಿದೆ, ಅದನ್ನು ಮುಚ್ಚಿಲ್ಲ, ಕಸ ಬಿದ್ದಿದೆ, ಗಬ್ಬು ನಾರ್ತಾ ಇದೆ, ಯುವಕರಿಗೆ ಉದ್ಯೋಗ ಕೊಡಿಸುವಂಥ ಕೆಲಸಗಳು, ಅಭಿವೃದ್ಧಿ ಕೆಲಸಗಳು ಇದ್ಯಾವುದು ಕೂಡ ಆಗ್ತಾ ಇಲ್ಲ. ಹೀಗಾಗಿ ಅವ್ರನ್ನ ಕರೆದು ಸ್ವಲ್ಪ ಬುದ್ಧಿ ಹೇಳಿ ಅಂತ ತಮ್ಮೇಶ್ ಗೌಡ ಅವರು ಪತ್ರ ಬರೆದಿದ್ದಾರೆ ಸಿಎಂಗೆ. ಸುದ್ದಿ ಮುಂದುವರಿಯತ್ತೆ ಚಿಕ್ಕ ಬ್ರೇಕ್ನ ನಂತರ.
ನಾವು ಬಂದಿರೋದು ಬಾಗಲಗುಂಟೆ ವಾರ್ಡ್ ಕಾಟ್ರಾಯ ನಗರಕ್ಕೆ. ಏನೇನ್ ಪ್ರಾಬ್ಲಮ್ಸ್ ಇದಾವೆ ಅಮ್ಮ ಈಗ ನಿಮ್ಮ ಏರಿಯಾದಲ್ಲಿ?
ಎಲ್ಲ ಪ್ರಾಬ್ಲಮ್ ಇದೆ, ಯಾರು ಸಾಲ ಮಾಡೋರಿಲ್ಲ.
ಕಸ ಬರ್ತಿತ್ತು, ಬಿಟ್ಟು ದಿವಸ ಬರೋದು, ಇವಾಗ 3-4 ದಿವಸ ಆದ್ರೂ ಬರಲ್ಲ.
ಸ್ಯಾನಿಟರಿ ಮಾಡಕ್ಕೆ ಅಂತ ಕಿತ್ರು, ಟಾರೇ ಹಾಕಿಲ್ಲ.
ಅವ್ರವ್ರ ಮನೆ ಬಾಕ್ಲ ಸತ್ತೋಗಿ ತಂದೆ ಅಗ್ನ ಅಲ್ಲಿಗೆ ಹಾಕ್ತಾರೆ.
ಸೊ ನಮ್ಗೆ ಎದುರುಗಡೆ ಇರೋದ್ರಿಂದ ನಮ್ಗೆಲ್ಲ ಅದು ಹೊಲಸು ಬರ್ತದೆ.
ಸೊಳ್ಳೆನೂ ಬರ್ತವೆ, ಹುಳ ಬರ್ತವೆ.
ಕೇಳಕ್ ಹೋದ್ರೆ ನಮ್ಮನ್ನೇ ಬೈತಾರೆ ಮೇಡಮ್, ನೀನೇನ್ ಕೇಳೋದು ಅಂತ.
ಎಲೆಕ್ಷನ್ ಟೈಮಿಗೆ ಮಾತ್ರ ಎಲ್ಲ ಕ್ಲೀನ್ ಮಾಡಕ್ಕೆ ಅಂತ ಬರ್ತಾರೆ.
ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಏನು ಮಾಡಲ್ಲ.
ಮರಳು ಜಾಸ್ತಿ, ಸಿಮೆಂಟ್ ಇಲ್ವೇ ಇಲ್ಲ. ಈ ಮಳೆ ಬಂದಾಗ ಎಲ್ಲ ಎದ್ದೆದ್ದು ಬರ್ತಾ ಇದೆ.
ಉಚಿತ ಎಲ್ಲ ಬಿಟ್ಬಿಟ್ಟು ಅವ್ರು ಇನ್ನು ಸರ್ಕಾರ ಗಮನದಲ್ಲಿ ನಿಕ್ಕೋತಾರೆ.
ಫ್ರೀ ಕೊಡು ಅಂತ ನಾವೇನು ಹೋಗಿ ಕೇಳಿದ್ವ ಸಿದ್ದರಾಮಯ್ಯನ್ಗೆ?
ಯಾವ MLA ಮಾಡೋದು ಅಷ್ಟೇ, ಸರ್ಕಾರ ಮಾಡೋದು ಅಷ್ಟೇ.
ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ಮು? ಈ ಮಧ್ಯಾಹ್ನ 2:27ಕ್ಕೆ.
Welcome back. ಜಮೀನು ವಿಚಾರಕ್ಕೆ ಅಣ್ಣ ತಮ್ಮಂದಿರ ನಡುವೆ ಮಾರಾಮಾರಿ ನಡೆದಿದೆ. ಆನೇಕಲ್ ಪಟ್ಟಣದ ಮುತ್ತಗಟ್ಟಿ ರಸ್ತೆ ಬಳಿ ಹೊಡೆಬಡಿಯಾಗಿದೆ. ಅದು ಜಮೀನು ರಸ್ತೆ ವಿಚಾರಕ್ಕೆ ದಾಯಾದಿಗಳ ಮಧ್ಯೆ ಜಗಳ ಆಗಿದೆ, ಫೈಟಿಂಗ್ ನಡೆದಿದೆ. ಸಹೋದರರಾದ ಭಾಸ್ಕರ್ ಮತ್ತು ಪ್ರಸಾದ್ ಕುಟುಂಬ ಕಿತ್ತಾಡ್ಕೊಂಡಿದೆ ಅಂತ ಗೊತ್ತಾಗಿದೆ. ಅದು ಜಮೀನು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಭಾಸ್ಕರ್ ಕುಟುಂಬದ ಮೇಲೆ ಪ್ರಸಾದ್ ಮತ್ತು ಗ್ಯಾಂಗ್ ಅಟ್ಯಾಕ್ ಮಾಡಿದೆ. ಆನೇಕಲ್ ಸರ್ಕಾರಿ ಆಸ್ಪತ್ರೆಯಲ್ಲಿ ಸದ್ಯ ಗಾಯಾಳುಗಳಿಗೆ ಚಿಕಿತ್ಸೆ ಕೊಡಿಸುವಂತ ಕೆಲಸ ಆಗ್ತಾ ಇದೆ. ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ದೂರು ಪ್ರತಿದೂರು ದಾಖಲಾಗಿದೆ.
ಹೇಳಿ
ನಮಗೆ ನಾವು 4 ಜನ ಅಣ್ಣ ತಮ್ಮಂದರು. ನಮ್ಮ ಅಣ್ಣ ತೀರೋದ್ಮೇಲೆ ಅವರು ಹೆಸ್ರಿಗೆ ಮಾಡ್ಕೊಂಬಿಟ್ಟಿದ್ದಾರೆ, ನಮ್ಮ ಮೂರು ಹೆಸ್ರಿಗೆ. ನಾವು ಇವಾಗ 50 ಗುಂಟೆ ಅವ್ರು ಎತ್ಕೊಂಡಿದ್ದಾರೆ, 25 25 ಗುಂಟೆ ನಾವು ಮೂವರು ಮಾಡಿಸ್ಕೊಂಡಿದ್ದೀರಿ. ಅಲ್ಗೂ ಸಾಲದು ಅಂತ ನಮ್ದ್ರಲ್ಲೂ ಬೇಕು, ದಾರಿ ಬಿಡ್ರಿ, ನಮಗೂ ಭಾಗ ಬರಬೇಕು ಅಂತ ಇವಾಗ ಹೊಡೆಯೋದು, 3-3 ದಿನಕ್ಕೆ ಕಂಪ್ಲೇಂಟ್ಗಳು ಕೊಡೋದು ಹಿಂಗೆ ಮಾಡ್ತಾ ಇದ್ದಾರೆ ಸರ್.
ಅಣ್ಣ, ಯಾವ ಊರದು, ಯಾವ ಸರ್ವೆ ನಂಬರ್ ಅದು?
ನಮ್ದು ಆನೇಕಲ್ಲು ಮುತ್ಕಟ್ಟಿ ರೋಡು, ಇದು ಸರ್ವೆ ನಂಬರ್ 148 149. ಯಾವಾಗ ನೋಡ್ರಿ ಜಗಳಗಳು ಎಲ್ಲೂ ಹೋಗೋಕ್ಕೂ ಬಿಡತ್ತಾ ಇಲ್ಲ, ಬರೋಕ್ಕೂ ಬಿಡ್ತಾ ಇಲ್ಲ. ನೋಡಿ ಹಿಂಗೆ ಹೊಡಿಯೋದು, ಕಂಪ್ಲೇಂಟ್ಗಳು ಕೊಡೋದು, ನೀನು ಸಾಯಕ್ ಹಾಕ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಓಕೆ, ಇವತ್ತು ಬೆಳಿಗ್ಗೆ ಏನಾಯ್ತು ಘಟನೆ?
ಇವತ್ತು ಬೆಳಗ್ಗೆ ನಮ್ಮ ಜಮೀನಲ್ಲೇ ಬಂದು JCB clean ಮಾಡ್ತಾ ಇದ್ರು. ಮೊನ್ನೆ ನಾವು ಕ್ಲೀನ್ ಮಾಡ್ಸಕ್ ಹೋಗಿದ್ದಕ್ಕೆ ಬಿಡಿಲ್ಲ. ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಮಾಡೋಕೆ ಬೇಡ ಅಂದ್ರೆ ನಿಮ್ಮ ಅಪ್ಪಂದಲ್ಲ ಅವನು ನಾ ಹಂಗೆ ಹಿಂಗೆ ಅಂತ ಬೈತಾ ಇದ್ದಾರೆ. ಒಬ್ಬ ಹುಡುಗ ಹೊಡೆದಿದ್ದಾರೆ.
ಅಂದ್ರೆ ಏನ್ ಮಚ್ಚಲ್ ಹಂಗೆ ಯಾರು ತಗೊಂಬಂದಿದ್ರ ಅವರು?
ಇಲ್ಲ ಸರ್, ಇದು ಲಾಂಗು, ಇದು ಗಾರಡಿ ತಂದಿದ್ರು, ಇದು
ಹಾ,
ಇದು ಇದ್ರದ್ದು ದೊಣ್ಣೆಗಳು ಇವು ತಂದಿದ್ದಾರೆ.
ಏನವರು
ಮನೆಯವರ ಪಕ್ಕದ ಮನೆಯವರೇ ಕೊಟ್ಟೇ ಇರೋದು ಹೊಡೀರಿ ಅಂತ.
ಹೊಡೆದವ್ರ ಹೆಸರೇನು?
ಭರತು, ಹರೀಶು, ಯಾರೇ ರಾಜು, ಅವ್ರ ಮಕ್ಳು, ಇಬ್ರು ಹೆಣ್ಮಕ್ಳು ಎಲ್ಲ ಹೊಡೆದು.
ಸರ್, ನಮ್ಮಪ್ಪ ಸ್ವಯಜಿತಿಂದ ದುಡ್ದಿರೋ ಸರ್. ಜಾಯಿಂಟ್ ಫ್ಯಾಮಿಲಿಯವ್ರು ಏನು ದುಡ್ದಿಲ್ಲ. ನಮ್ಮಪ್ಪ ಸ್ವಯಜಿತಿಂದ ದುಡ್ದ್ಬಿಟ್ಟು ನಮ್ಮಪ್ಪ ಕಷ್ಟ ಬಿದ್ದು ಕೇಸುಗಳೆಲ್ಲ ಗೆದ್ಕೊಂಡು ನಮ್ಮ ಪ್ರಾಪರ್ಟಿ ನಮ್ಮ ಹತ್ರ ಐತೆ ಸರ್. ಪಿತ್ರಾರ್ಜಿತ ಆಸ್ತಿಯಲ್ಲಿ ನಾವು ಓಡಾಡ್ತಾ ಇರೋ ಸರ್, ಅವರ ಆಸ್ತಿಯಲ್ಲಿ ನಾವು ಓಡಾಡ್ತಾ ಇಲ್ಲ. ದಾರಿ ಬಿಡಲ್ಲ, ದಾರಿ ಬಿಡಲ್ಲ. ಆಮೇಲೆ ಚಾಕುಗಳೆಲ್ಲ ಎತ್ಕೊಬಂದು ದೌರ್ಜನ್ಯಗಳೆಲ್ಲ ಮಾಡ್ತಾರೆ ಸರ್. ಆಮೇಲೆ ನೋಡ್ರಿ, ಇಲ್ಲಿ ಚಾಕುದಲ್ಲಿ ಹಾಕಿರೋ ಸರ್ ಇದು. ಆಮೇಲೆ ನಿಮಗೆ ಇದು ಸುಪಾರಿ ಕೊಟ್ಟಿದ್ದೀನಿ 2 ಗುಂಟೆಗೆ, 2 ಗುಂಟೆ ಒಪ್ಕೊಂಡಿದ್ದಾರೆ ಸುಪಾರಿ ಅಂದ್ಬಿಟ್ಟು ಬೆದರಿಗೆ ಹಾಕ್ತಾರೆ ಸರ್. ನಮ್ಮಪ್ಪ ಇದ್ದಾಗ ಯಾರು ಮಾತಾಡ್ತಾ ಇರಲಿಲ್ಲ ಸರ್. ಇವಾಗ ನಮ್ಮಪ್ಪ ಹೋದ್ಮೇಲೆ 3 ವರ್ಷ ಆಯ್ತು ಸರ್ ನಮ್ಮಪ್ಪ ಹೋಗಿ. ಆವತ್ತಿಂದ ನಮಗೆ ಫುಲ್ಲು ಟಾರ್ಚರ್ ಕೊಟ್ಟವ್ರು ಸರ್. ಅದಕ್ಕಿಲ್ಲ ಸರ್, ನಮ್ಗೆ ರೋಡು ಅವರೇ ಆ ಜಮೀನೇ ನಮ್ಗೆ ರೋಡ್ ಬರ್ಬೇಕು ಸರ್. ಆ ರೋಡ್ ಬಿಟ್ಬಿಟ್ಟು ನೀವೇನೋ ಮಾಡ್ಕೊಳ್ರಿ ಅಂತ ಹೇಳಿದೀನಿ ಸರ್. ಆದ್ರೇನು ಅವ್ರು ಕೇಳ್ದಿರಾ ಇದು ಅಡ್ಡಾಕ್ತಾರೆ ಸರ್. ಯಾವಾಗಿಂದನೂ ಇವಾಗೆ ಒಂದು 4-5 ಕಿತ ಹೊಡೆದಿದ್ದಾರೆ ಸರ್ ನಮಗೆ.
ಇವತ್ತು ಏನಾಯ್ತು ಘಟನೆ?
ಇವತ್ತೇನ ಸರ್, ನಮ್ಮ ಜಮೀನಲ್ಲಿ ನಾವು ಕ್ಲೀನ್ ಮಾಡ್ಸಿದ್ವಿ ಸರ್, ಗೊಬ್ಬರನ ಎತ್ತಾಕ್ಸ್ತಾ ಇದ್ವಿ ಸರ್ ಜಮೀನಿಗೆ. ಅವ್ರು ಬಂದ್ಬಿಟ್ಟು ಅವತ್ತು ನೀವು ಅಡ್ಡಾಕ್ತೀರಿ, ಇವತ್ತು ನಾವು ಅಡ್ಡಾಕ್ತೀರ ಅಂದ್ಬಿಟ್ಟು ಯಾರ್ಯಾರೋ ಬೇರೆಯವರೆಲ್ಲ ಬಂದ್ಬಿಟ್ಟು ಮುಚ್ಚಲ.
ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಗೆ ಸದ್ಯ ನಿಷೇಧ ಹೇರಲಾಗಿದೆ. ಮತ್ತೊಂದು ಕಡೆ ಬೈಕ್ ಟ್ಯಾಕ್ಸಿಗೆ ಅನುಮತಿ ಕೊಡಿ ಅನ್ನುವಂಥ ಒತ್ತಾಯ ಕೇಳಬರ್ತಾ ಇದೆ. ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಉಪವಾಸ ಸತ್ಯಾಗ್ರಹವನ್ನು ನಡೆಸೋದಕ್ಕೆ ಫ್ರೀಡಂ ಪಾರ್ಕ್ನಲ್ಲಿ ಚಾಲಕರು ಮುಂದಾಗಿದ್ದಾರೆ. ಆದರೆ ಉಪವಾಸ ಸತ್ಯಾಗ್ರಹಕ್ಕೆ ಪೊಲೀಸರು ಅನುಮತಿ ಕೊಡೋದಕ್ಕೆ ನಿರಾಕರಿಸಿದ್ದಾರೆ. ಈಗ ಬೈಕ್ ಟ್ಯಾಕ್ಸಿ ನಿಷೇಧದಿಂದ ಸಿಲಿಕಾನ್ ಸಿಟಿ ಜನತೆಗೆ ಒಂದಷ್ಟು ಸಮಸ್ಯೆಗಳಾಗ್ತಾ ಇದೆ. ಯಾಕಂತಂದ್ರೆ ಪ್ರತಿನಿತ್ಯ ಅನೇಕ ಜನ ಈ ಬೈಕ್ ಟ್ಯಾಕ್ಸಿ ಮೂಲಕ ಬೇರೆ ಬೇರೆ ಭಾಗಗಳಿಗೆ ತೆರಳುತ್ತಾ ಇದ್ರು. ಕೊನೆಗೂ ಜ್ಞಾನ ಜ್ಯೋತಿ ಆಡಿಟೋರಿಯಂ ಏನಿದೆ ಅಲ್ಲಿ ಪ್ರತಿಭಟನೆಯಲ್ಲಿ 30ಕ್ಕೂ ಹೆಚ್ಚು ಬೈಕ್ ಚಾಲಕರು ಭಾಗಿಯಾಗಿದ್ದಾರೆ. ರಾಜ್ಯದಲ್ಲಿ ಬೈಕ್ ಟ್ಯಾಕ್ಸಿಗೆ ಅನುಮತಿ ಕೊಡಿ ಅನ್ನುವಂಥ ಒತ್ತಾಯ. ಜ್ಞಾನಭಾರತಿ ಆಡಿಟೋರಿಯಂ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆಮೇಲೆ ಜೈ ಬೈಕ್ ಟ್ಯಾಕ್ಸಿ ಅಂತ ಘೋಷಣೆಗಳನ್ನು ಕೂಗಿ ಪ್ರತಿಭಟನಾಕಾರರು ಇದನ್ನು ಮತ್ತೆ ಚಾಲ್ತಿಗೆ ತರಬೇಕು, ಅದಕ್ಕೆ ಅನುಮತಿ ಕೊಡಬೇಕು, ಇದರಿಂದ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ ಅಂತೇಳಿ. ಆಮೇಲೆ ಅನೇಕ ಜನರು ಇದೇ ಬೈಕ್ ಟ್ಯಾಕ್ಸಿಯ ಮೂಲಕ ಪ್ರತಿದಿನ ದುಡಿತಾ ಇದ್ರು. ರ್ಯಾಪಿಡೋ, ಓಲಾ, ಊಬರು ಇದೆಲ್ಲ ಕೂಡ ಈಗ ಬ್ಯಾನ್ ಆಗಿದೆ.
ಮಾಡಬೇಕು, ಒಂದು ಧರಣಿ ಮಾಡಬೇಕು, ಒಂದು ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂದ್ರೂ ಕೂಡ ಎಷ್ಟು ಸತ್ರ ಕೇಳಿದ್ರು ಕೂಡ ಮತ್ತೆ ಪರ್ಮಿಷನ್ ಅದು ಕೊಡ್ತಾ ಇಲ್ಲ. ಒಂದ್ ವೇಳೆ ಫೀಲ್ಡ್ ಏನೋ ಖಾಲಿ ಇಲ್ಲ ಅಂದ್ರೆ ಪರವಾಗಿಲ್ಲ, ನಾವು ಸ್ವತಂತ್ರವಾಗಿ ನಮ್ಮ ಸ್ವಇಚ್ಛೆಯಿಂದ ನಮ್ಮ ದೇಶದಲ್ಲಿ ನನ್ನ ಒಂದು ಡೆಮೋಕ್ರಸಿ ಕಂಟ್ರಿಯಲ್ಲಿ ನಾನು ಸ್ವಇಚ್ಛವಾಗಿ ನಾನು ಒಂದು ಧರಣಿ ಕೂಡ ಮಾಡೋಕ್ಕಾಗಿಲ್ಲ.
ಬೆಂಗಳೂರಲ್ಲಿ ಬಿಎಂಟಿಸಿ ಬಸ್ನಲ್ಲಿ ಯುವತಿ ಮತ್ತು ಲೇಡಿ ಕಂಡಕ್ಟರ್ ನಡುವೆ ಫೈಟಿಂಗ್ ಆಗಿದೆ. ಟಿಕೆಟ್ ಮತ್ತು ಬಸ್ನಿಂದ ಇಳಿಯುವಂತ ವಿಚಾರಕ್ಕೆ ಕಿತ್ತಾಟ ಆಗಿದ್ದು, ಮೆಜೆಸ್ಟಿಕ್ನಿಂದ ಬಸ್ನಲ್ಲಿ ಯುವತಿ ಹೊರಡ್ತಾ ಇದ್ರು. ಜಗಳದಿಂದಾಗಿ ಬಿಎಂಟಿಸಿ ಬಸ್ನಿಂದ ಯುವತಿ ಕೆಳಗಿಳಿದಿದ್ದಾಳೆ. ಇನ್ನು ಬಸ್ನಿಂದ ಕೆಳಗಿಳಿದಂತ ಯುವತಿಯನ್ನ ಕಂಡಕ್ಟರ್ ಎಳೆದಾಡಿದ್ದಾರೆ. ಇಬ್ಬರ ಕಿತ್ತಾಟದ ವಿಡಿಯೋ ಸದ್ಯ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಕೆಲ ದಿನಗಳ ಹಿಂದೆ ಈ ಘಟನೆ ನಡೆದಿದ್ದು ಇದೀಗ ಬೆಳಕಿಗೆ ಬಂದಿದೆ. ರಸ್ತೆ ಮಧ್ಯೆಯೇ ಗಾಳಿಯಲ್ಲಿ ಗುಂಡು ಹಾರಿಸಿ ಹುಟ್ಟುಹಬ್ಬವನ್ನು ಆಚರಿಸಿರುವಂತಹ ಘಟನೆ ಕುಡಚಿ ಪಟ್ಟಣದ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ಕುಡಚಿ ಪಟ್ಟಣದ ಗ್ರಾಮ ಪಂಚಾಯಿತಿ ಸದಸ್ಯ ಈ ರೀತಿ ಗೂಂಡಾವರ್ತನೆ ತೋರಿದ್ದು 2 ದಿನಗಳ ಹಿಂದೆ ನಡೆದಿರುವಂತಹ ಘಟನೆ ಇದೀಗ ಬೆಳಕಿಗೆ ಬರ್ತಾ ಇದೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ಬಂದೂಕು ಹಿಡಿದು ಗಾಳಿಯಲ್ಲಿ ಗುಂಡು ಹಾರಿಸಿ ಹುಟ್ಟುಹಬ್ಬವನ್ನು ಸೆಲೆಬ್ರೇಟ್ ಮಾಡಿದ್ದಾರೆ. ಆತನ ಹೆಸರು ಬಾಬಾ ಜಾನ್ ಖಾಲಿ ಮುಂಡಾಸೈ ಅಂತ ಗೊತ್ತಾಗಿದೆ. ನಡು ರಸ್ತೆಯಲ್ಲೇ ಕೈಯಲ್ಲಿ ಚಾಕುವನ್ನು ಕೂಡ ಯುವಕರು ಹಿಡ್ಕೊಂಡಿದ್ದಾರೆ. ಜೊತೆಗೆ ಅದನ್ನು ವಿಡಿಯೋ ಬೇರೆ ಮಾಡಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಈ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಆತನನ್ನ ಪೊಲೀಸರು ಇದೀಗ ಅರೆಸ್ಟ್ ಮಾಡಿದ್ದಾರೆ. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.